ಶ್ರೀ ಹರಿಕೃಷ್ಣ ಫೌಂಡೇಶನ್ ವತಿಯಿಂದ ಆಯೋಜನೆ ಮಾಡಿರುವಂತಹ ಒಂದೇ ತಗೊಳ್ಳಿ ದಯವಿಟ್ಟು, ಎಲ್ಲರಿಗೂ ಸಿಗುತ್ತೆ.
Chikkaballapur ಹೊರವಲಯ ಕೌರನಹಳ್ಳಿ ಬಳಿ ಹರಿಕೃಷ್ಣ ಚಾರಿಟಬಲ್ ಟ್ರಸ್ಟ್ ಆಯೋಜಿಸಿದ್ದ ಗೋದಾನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಶಾಸಕ ಬಸವರಾಜ್ ಯತ್ನಾಳ್ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿ, ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ರಾಜ್ಯದ ಮದ್ದೂರು, ನಾಗಮಂಗಲ ಸೇರಿದಂತೆ ಹಲವು ಕಡೆಗಳಲ್ಲಿ ಮುಸ್ಲಿಮರು ಕಲ್ಲು ತೂರಾಟ ನಡೆಸಿದ್ದಾರೆ ಎಂದು ಆರೋಪಿಸಿದರು. ದೇಶದ ಯಾವುದೇ ಭಾಗದಲ್ಲಿ ಹಿಂದೂಗಳು ಅಶಾಂತಿ ಸೃಷ್ಟಿಸಿಲ್ಲ ಎಂದು ಪ್ರತಿಪಾದಿಸಿದ ಅವರು, ಇಸ್ಲಾಂ ಧರ್ಮದಲ್ಲಿ ನಿಜವಾದ ಸೋದರತ್ವದ ಮೌಲ್ಯಗಳು ಕಾಣಿಸುತ್ತಿಲ್ಲ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರದಂತೆ ಕರ್ನಾಟಕದಲ್ಲೂ ಕಠಿಣ ಆಡಳಿತ ಜಾರಿಗೆ ಬರಬೇಕು ಎಂದು ಆಗ್ರಹಿಸಿದ ಅವರು, ತಮಗೂ ಒಂದು ಅವಕಾಶ ನೀಡಿದ್ರೆ ಮಾದರಿ ಆಡಳಿತ ನೀಡುವುದಾಗಿ ಹೇಳುವ ಮೂಲಕ ಮುಖ್ಯಮಂತ್ರಿಯಾಗುವ ಬಯಕೆಯನ್ನ ಬಹಿರಂಗಪಡಿಸಿದರು.
ಇಸ್ಲಾಂದಲ್ಲಿ ಪುನರ್ಜನ್ಮನೇ ಇಲ್ಲ. ಅವರು ಒಬ್ಬ ಹಿಂದೂನ ಹೊಡೆದ ಕೂಡಲೇ ಸೀದಾ ಜನ್ನತ್ಗೆ ಹೋಗ್ತಾರೆ. ಮಕ್ಕಳು ಅವ್ರ ಮಸೀದಿ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರೆ, ಇವ್ರ ಮಸೀದಿ ಮ್ಯಾಗ ಅವ್ರು ಹಾಕ್ತಾರೆ. ಇಲ್ಲಿ ನಮ್ಮ ಲೀಡರ್ಗಳು ಹಿಂದೂ ಮುಸ್ಲಿಂ ಬಾಯಿ ಬಾಯಿ. ಮುಂದ ನಿಮಗೆ ಮುಂದೆ ಆಪ್ಷನ್, ಮೂರೇ ಆಪ್ಷನ್ ಕೊಡ್ತಾರ ಅವರು. ಪ್ರೀತಿಲಿ ಹೇಳ್ತಾರೆ, ಇಸ್ಲಾಂ ಸೇರತ್ತೆ, ನೀವು ಸೇರೋದಿಲ್ಲ ಅಂತ ತಿಳ್ಕೊರಿ. ನಾ ಇರ್ತೇನೆ ಅಂದ್ರೆ ಹಿಂದೂ ಆಗೇ ಇರ್ತೇನೆ ಅಂದ್ರೆ ಎರಡನೇದು ಬೆದರಿಸ್ತಾರೆ, ಅಂಜಿಸ್ತಾರೆ, ಬಡಿತಾರೆ. ಅದಕ್ಕೂ ನೀವು ಒಪ್ಪಲಿಲ್ಲ ಅಂದ್ರೆ ಮುಂದೇನು ಸರ್ತನ್ ಏ ಜುದಾ ಅಂತ ಕರೀತಾರ ಅವ್ರು. ಒಂದು ಹಿಂದೂ ಧರ್ಮಕ್ಕೆ ಯಾರಾದರೂ ಅಪಮಾನ ಮಾಡಿದ್ರೆ, ಗುಡಿ ಮೇಲೆ ಗಣಪತಿ ಮೇಲೆ ಕಲ್ಲು ಹೋಗಿದ್ರೆ ಅವ್ರ ಮನಿ ಡಮ.
ಒಟ್ಟಿನಲ್ಲಿ ತಮ್ಮ ನೇರ ಮತ್ತು ಖಡಕ್ ಹೇಳಿಕೆಗಳಿಂದಲೇ ಸದಾ ಸುದ್ದಿಯಲ್ಲಿರುವ ಯತ್ನಾಳ್ ಇದೀಗ ಮುಖ್ಯಮಂತ್ರಿಯಾಗುವ ಇಂಗಿತ ವ್ಯಕ್ತಪಡಿಸಿರುವುದು ರಾಜ್ಯ ರಾಜಕೀಯದಲ್ಲಿ ಹೊಸ ಸಂಚಲನ ಮೂಡಿಸಿದೆ. KS Narayanaswamy, ENEWS TV, Chikkaballapur.